ನೋಡಿ ಫ್ರೆಂಡ್ಸ್, ನಾವ್ ಎಲ್ಲಿ ಬಂದಿರಿ. ಇವರು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ. ಹಾಯ್ ನೋಡಿ ಫ್ರೆಂಡ್ಸ್, ಇವರು ನಮ್ಮ ಸಬ್ಸ್ಕ್ರೈಬರ್. ಇಲ್ಲಿ ನೋಡ್ರಿ, ನಾನು ಇಡ್ಲಿ ತರ್ಸಿ ನೋಡ್ರಿ ಇಲ್ಲಿ ರೀ. ಮತ್ತೆ ಸೈಯದ್
ನೋಡಿ ಮಮ್ಮಿ ತೆಗಿಯಕತ್ತಾಳ.
ಸರಿ ಬಿಟ್ಟು.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡಿನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಏನಂದ್ರೆ, ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಾರ್ದೆ ನಮ್ಮ ವಿಡಿಯೋನ ನೋಡಿ ಫ್ರೆಂಡ್ಸ್, ದಯವಿಟ್ಟು. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ನೋಡ್ರಿ ಫ್ರೆಂಡ್ಸ, ನಾವು ಆಟೋ ಒಳಗೆ ಕೂತಿ ಹೋಗತ್ತೆ ನೋಡ್ರಿ. ಇಲ್ಲಿ ಗಾಂಧಿ ಚೌಕ್ ಒಳಗಿಂದ ಹೋಗ್ಬೇಕ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಸ್ವಯಂ ಮುಂದೆ ಕೂತಾನ ನೋಡ್ರಿ ಅವ. ಬರೇ ಮುಂದೆ ಕುಂದಿರ್ತಾನ್ರಿ ಅವ. ನೋಡ್ರಿ, ಇನ್ನೊಂದು ಮಾತು ನೋಡ್ರಿ, ಇಲ್ಲಿ ರವಿವಾರ ಐತಿಲ್ರಿ, ರವಿವಾರ ಸಂತೆ ಕುಂದಿರ್ತದ ನೋಡ್ರಿ. ಏನ್ ಬಿಕ್ಕದು ಎಲ್ಲ ಸಸ್ತಾ ಸಿಗ್ತದ ನೋಡ್ರಿ ಭಾಳ. ಅಲ್ಲಿ ಸಿದ್ದೇಶ್ವರ ಗುಡಿಯಿಂದ ಹಿಡ್ಕೊಂಡು ಅಲ್ಲಿ ತನ ಫುಲ್ ಭಾಳ ದೂರ ತನಕ ಕೂತಿರ್ತದ್ರಿ ಅದು. ರವಿವಾರ ಸಂತೆ ನೋಡ್ರಿ. ಇಲ್ಲಿ ಬಟ್ಟೆ ಎಲ್ಲ ನಮ್ಗೆ ಏನ್ ಬೇಕೆಲ್ಲ ಸಿಗ್ತದ ನೋಡ್ರಿ ಇಲ್ಲಿ ರೀ. ನೋಡಿ ಫ್ರೆಂಡ್ಸ್, ನಾವ್ ಎಲ್ಲಿ ಬಂದಿರಿ. ಇವರು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ. ಹಾಯ್ ಮಾಡು. ನೋಡಿ ಫ್ರೆಂಡ್ಸ್, ಇವರು ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ನೋಡ್ರಿ ಇವರು. ಅಂಕಲ್, ನೀವ್ ಏನ್ ಮಾಡತ್ತೀರಿ? ಮೈಸೂರು ಬಜ್ಜಿ ರೀ. ಆ ಮೊಸರಿ ನೋಡ್ರಿ ಫ್ರೆಂಡ್ಸ್, ಅಂಕಲ್ ಮೈಸೂರು ಬಜ್ಜಿ ಮಾಡತ್ತಾರ ನೋಡ್ರಿ. ಹೋಟೆಲ್ ಒಳಗ ಜಾಸ್ತಿ ಜಾಸ್ತಿ ಮಾಡ್ತಾರ ನೋಡ್ರಿ. ಮೊಸರು ಹಾಕಿದ್ರಿ ಅಂಕಲ್ ಇದ್ರೊಳಗ್ರಿ, ಸ್ವಲ್ಪ ನೀರ್ ಹಾಕ್ಯಾರ ನೋಡ್ರಿ. ಇದೇನ್ರಿ ಅಂಕಲ್? ಹಿಟ್, ಹಾ, ಮೈದಾ ಹಿಟ್ಟೇನ್ರಿ? ಹಾ, ಶೋಯಬ್ನು ಬಂದ ನೋಡ್ರಿ ಇಲ್ಲಿ ರೀ. ಇಲ್ಲಿ ನೋಡ್ರಿ, ನಾವು ಈಗ ಕೂತೀವಿ ನೋಡ್ರಿ. ನೋಡ್ರಿ ಇಲ್ಲಿ ಆಲ್ಯಾ ಮತ್ತ ಮಮ್ಮಿ. ಈಗ ನಮ್ದು ಪಾರ್ಸಲ್ ಬರಾತತ್ರಿ. ಈಗ ಪಾರ್ಸಲ್ ಬಂದ ರೀ. ಈಗ ಊಟ ನಾಷ್ಟ ಮಾಡೋಣ್ರಿ. ಕರೆ ಅಂದ್ರೆ ಊಟ ಊಟ ಟೈಮ್ನ ಆಗೈತ್ರಿ, ಆದ್ರ ನಾನು ಈಗ ನಾಷ್ಟ ಮಾಡ್ತೀನಿ. ಆಲ್ಯಾ ಫುಲ್ ಸುಸ್ತಾಗ್ಬಿಟ್ಟದ ನೋಡ್ರಿ. ಶಯಬ ಶಯಬ
ಹಾಯ್.
ಇಲ್ಲಿ ನೋಡ್ರಿ, ನಾನು ಇಡ್ಲಿ ತರ್ಸಿ ನೋಡ್ರಿ ಇಲ್ಲಿ ರೀ. ಮತ್ತ ಸೈಯಬ್ನು ಇಡ್ಲಿನೇ ಬೇಡ ನೋಡ್ರಿ. ಮತ್ತ ಮಮ್ಮಿ ರೀ ರೈಸ್ ಬಜ್ಜಿ ರೀ. ಆಲಿಯಾನು ಇಡ್ಲಿನೇ ನೋಡ್ರಿ. ಈ ನನಗೆ ಎರಡು ಎರಡು ಕೊಟ್ಟಾರಿ, ಈಕಿಗೆ ಮೂರು ಕೊಟ್ಟಾರ ನೋಡ್ರಿ ಇಡ್ಲಿ ರೀ. ಈಗ ಮೂರು ಇಡ್ಲಿ ಕೊಟ್ಟಾರಿ. ಮಮ್ಮಿ ರೈಸ್ ಬಜ್ಜಿ ರೀ. ನಾವು ಮೂರು ಮಂದಿ ಇಡ್ಲಿ ತಿನ್ನತ್ತೀವಿ ನೋಡ್ರಿ. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಸಂಡೇ ಸ್ಪೆಷಲ್ ಹೋಟೆಲ್ ಬಂದು ನಾಷ್ಟ ಮಾಡತ್ತೆ ನೋಡ್ರಿ. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಇಡ್ಲಿ ರೀ.
ಫ್ರೆಂಡ್ಸ, ಇಲ್ಲಿ ರೈಸ್ ಬಜ್ಜಿ ಮತ್ತು
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾಷ್ಟ ಅದು ಮಾಡಿದ್ವಿ ನಾವು. ನಾಷ್ಟ ಅದು ಮಾಡಿ ಆಮೇಲೆ ಒಂದು ನಾಷ್ಟ ಮಾಡಿದ್ಮೇಲೆ ಒಂದು ಇಂಪಾರ್ಟೆಂಟ್ ಎರಡು ರೀ.
ನಾಷ್ಟಾನು ಊಟನು
ಮತ್ತು ನಾಷ್ಟ ಆದ್ಮೇಲೆ ಇನ್ನೊಂದು ಒಂದು ಅದೇನಂದ್ರೆ ನಮ್ಗೆ ಭಾಳ ಕುಡಿಬೇಕೇ ಅನ್ಸದಂದ್ರೆ ಅದು ಏನ್ರಿ, ಟೀ ನೋಡ್ರಿ. ಬಿಸಿ ಬಿಸಿ ಟೀ. ಅಲ್ಲೇ ಕೈ ತಕೊಂಡ್ ಬಂದು ಈಗ ಟೀ ಕುಡಿಯನ್ ಬರ್ರಿ ಫ್ರೆಂಡ್ಸ್. ಶೋಯಬ್ ಒಳಗೆ ಹೋಗಿ ಕೂತಾನ ನೋಡ್ರಿ ಒಳಗ್ರಿ. ಇದು ಶ್ರೀ ರಾಘವೇಂದ್ರ ಕ್ಯಾಂಟೀನ್. ಇದು ಎಲ್ಲ ಸ ಎಲ್ಲ ತರದ ಸಿಗ್ತದೆ ನೋಡ್ರಿ ಇಲ್ಲಿ ರೀ. ಇಲ್ಲಿ ಮುಂದೆ ಈ ಹೋಟೆಲ್ ಮುಂದೆ ಇಂಜಿನಿಯರ್ ಕಾಲೇಜ್ ಐತ್ರಿ. ಸರ್, ನಾವು ಇಲ್ಲಿ ಹೋಟೆಲ್ಗೆ ಊಟ ಮಾಡಕ್ ಬಂದಿದ್ರಿ ನೋಡ್ರಿ. ನಾಷ್ಟಾ ರೀ. ಅದು ಎಲ್ಲಿ ಐತಂದ್ರ ಇಲ್ಲಿ ರೀ. ಇದು ಯಾವ್ದು ಇಂಜಿನಿಯರ್ ಕಾಲೇಜ್ ಏನು?
ಬೇಲ್ಡಿ ಇಂಜಿನಿಯರಿಂಗ್ ಕಾಲೇಜ್ ಅಲ್ಲ.
ಆ B L D engineer college ಮುಂದೆ ರೀ, ಅಪೋಸಿಟ್ ಮುಂದೆ ರೀ ಶ್ರೀ ರಾಘವೇಂದ್ರ ಕ್ಯಾಂಟೀನ್ ನೋಡ್ರಿ ಇಲ್ಲಿ ರೀ. ಇಲ್ಲಿ ಊಟ ಮಾಡಕ್ ಬಂದೇವ್ ನೋಡ್ರಿ. ಇಲ್ಲಿ ಹೋಟೆಲ್ ಒಳಗ್ರಿ. ಇಲ್ಲಿ ಬಾಜುಕ್ ಬೇಕ್ರಿ ಐತ್ ನೋಡ್ರಿ. ನೋಡ್ರಿ, ಈಗ ಮನಿಗ್ ಹೋಗ್ಬಿಡ್ತೇವ್ರಿ ನಾವು. ಇವಾಗ ನೋಡ್ರಿ, ನಾವು ಮನಿಗ್ ಹೋಗತ್ತೀವಿ ನೋಡ್ರಿ. ಅಯ್ಯ.
ನೋಡ್ರಿ, ನಾವು ಮನೆಗೆ ಬಂದೀವಿ ನೋಡ್ರಿ ಈಗ. ನೋಡ್ರಿ ಇಲ್ಲಿ ಹೆಂಗೆ ಕೂತ ನಮ್ಮ ಅಕ್ಕನ ಮಗ. ಬರುಮ್ದಾಗ ಮಾಜಾ ಬಾಟ್ಲಿ ತೊಗೊಂಬಂದಿದೀವಿ ರೀ. ಈಗ ಮಾಜಾ ಕುಡಿಯಾಕತ್ತೀವಿ ರೀ. ಈಗ ನೋಡ್ರಿ, ನಾನು ಈಗ ಸಾಯಂಕಾಲ ಆಗಿತ್ತು ರೀ. ಈಗ ಚಾ ಕಿಟ್ಟೇನಿ ರೀ. ಚಾ ಮಾಡಿ ಸ್ವಲ್ಪ ಏನಾರೇ ಸಂಜಿಕ ಈಗ ರಾತ್ರಿ ಊಟಕ್ಕೆ ಅಡುಗೆ ಮಾಡ್ಬೇಕು ರೀ. ಚಾ ಕುಡಿದು ಈಗ ಇಲ್ಲಿ ಇಟ್ಟಿನ್ರಿ ಕುಕ್ಕರ. ಸ್ವಲ್ಪ ಅನ್ನ ಬಿಸಿ ಅನ್ನ ಮಾಡಿ ಈಗ ಕಟ್ಟಿ ಎಲ್ಲ ಒರೆಸ್ಕೊಂಡು ನಿನ್ನ ನೋಡ್ರಿ, ಸ್ವಚ್ಛ ಕಾಣಿಸಕತ್ತೈತಿಲ್ರಿ. ಚಾ ರೆಡಿ ಆಗಿತ್ತು ರೀ.
ನೀರಿನಲ್ಲಿ ಮುಳುಗಿಸುವುದರಿಂದ ದ್ರಾವಣದಲ್ಲಿ
ಇಲ್ಲಿ ಆಲಿಯಾ ಮಲ್ಕೊಂಡಾಳ್ರಿ. ಆಲ್ಯಾಗ ಆರಾಮಿಲ್ರಿ ಸ್ವಲ್ಪ.
ದ್ರಾವಣದಲ್ಲಿ ಮುಳುಗಿಸುವುದರಿಂದ ಮುಳುಗಿಸುವುದರಿಂದ
ಇಲ್ಲಿ ಅಭ್ಯಾಸ ನಡ್ದೈತ್ರಿ ಅವ್ರದ್ದು.
ಮಂಡಲವು ಮಂಡಲವು ಪೂರ್ಣಗೊಂಡಿದೆ.
ಹ್ಞೂ ಇದು ಇಲ್ಲಿ ನೋಡ್ರಿ ಎಲ್ಲಿ ಕೂತಾವ್ರಿ.
ದ್ರಾವಣವು ಕ.
ನೋಡ್ರಿ ಫ್ರೆಂಡ್ಸ್, ನಾ ಇಲ್ಲಿ ಈಗ ಸಂಜೆ ರಾತ್ರಿ ಊಟಕ್ಕೆ ಬದ್ನಿಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಅದನ್ನು ಖಾರ ಹಾಕ್ಲಾರ್ದ್ರಿ, ಸಪ್ಪನ್ರಿ, ಶೇಂಗಾದು ಹಾಕಿರಿ. ಇಲ್ಲಿ ಬುಟ್ಟಿ ಇಟ್ಟಿನಿ ರೀ ಸಣ್ಣ ರೀ. ಇದಕ್ಕೇನು ತೊಗೊಂಡ್ರೆ ಶೇಂಗಾ, ಟಮಾಟಿ, ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಮತ್ತು ಇಷ್ಟು ಬದ್ನಿಕಾಯಿ ತೊಗೊಂಡೀನಿ ರೀ. ಸ್ವಲ್ಪ ಹಿಟ್ಟು ನಾದೀನಿ ರೀ. ಮತ್ತು ಇಲ್ಲಿ ಅನ್ನ ರೆಡಿ ಆಗೈತೆ ರೀ. ಬರ್ರಿ ಈಗ ರೆಡಿ ಮಾಡೋಣ ರೀ. ನೋಡಿರಿ ಈಗ ನಾನು ಬುಟ್ಟಿ ಬಿಸಿ ಆಗೈತೆ ರೀ. ಅದು ಗ್ಯಾಸ್ ಒಂದು ಎಲ್ಲಿ ಖಾಲಿ ಆಗೈತೆ ಅಂಥೇಳಿ ನೋಡಾಕತ್ತೀನಿ ರೀ. ಅದಕ್ಕೆ ಚಂತನ ಖಾಲಿ ಆದ್ರೆ ಮತ್ತು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಹೆಚ್ಚು ಹಾಕಿದ್ರೆ ಇದಕ್ಕೆ ಚಲೋ ಆಗ್ತೈತೆ ರೀ. ಈಗ ಎಣ್ಣೆ ಬಿಸಿ ಆಗೋಣ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಈಗ ಎಣ್ಣೆ ಬಿಸಿ ಆಗೈತೆ ರೀ. ಇಲ್ಲಿ ಉಳ್ಳಾಗಡ್ಡಿ ಹಾಕಕತ್ತೀನಿ ರೀ. ಈಗ ಸ್ವಲ್ಪ ಇಷ್ಟೇ ಸ್ವಲ್ಪ ರೀ ಉಪ್ಪು ಹಾಕೊಂಡ್ರಿ. ಈಗ ಸ್ವಲ್ಪ ಅರಿಶಿನ ರೀ. ನೋಡ್ರಿ ನೀ ಇಷ್ಟು ಅರಿಶಿನ ಹಾಕೊಂಡ್ರಿ. ಈಗ ಇದಕ್ಕೆ ಟೊಮ್ಯಾಟೊ ಹಾಕೊಂಡ್ರಿ. ಹಾಕ್ಕೊಂಡು ಸ್ವಲ್ಪ ಇದು ಮೆತ್ತಗಾಲ್ರಿ. ಮೆತ್ತಗಾಗನ ಒಂದಷ್ಟು ಪುಡಿ ಮಾಡಿ ಇಟ್ಕೊಂಡಿವಲ್ರಿ ತರಿ ತರಿಯಾಗಿ ಅದಷ್ಟು ಹಾಕೊಂಡ್ರಿ. ಒಂದಿಷ್ಟು ಬದ್ನೆಕಾಯಿ ರೀ. ನೋಡ್ರಿ ಈಗ ರೆಡಿ ಆಗಕತ್ತೈತ್ರಿ. ಈಗ ಅದ್ರೊಳಗೆ ಇದು ಕುಟ್ಟಿ ಇಟ್ಟಿದ್ದೀವಲ್ರಿ, ಇದಿಷ್ಟು ಪೌಡರ್ ಹಾಕಿಬಿಟ್ಟೇನಿ ರೀ. ಹಾಕಿ ಬದ್ನೆಕಾಯಿ ಹಾಕೊಂಡ್ರಿ.
ಈಗ ತಿಳಿ ಎಲ್ಲ ಮಿಕ್ಸ್ ಮಾಡಿಬಿಡೋಣ ನೋಡಿರಿ. ಈಗ ಮಿಕ್ಸ್ ಮಾಡಿದೆ ನೋಡಿರಿ ನಾನು. ಈಗ ಸ್ವಲ್ಪ ಇದ್ರೊಳಗೆ ರುಬ್ಬಿದ್ವಲ್ರಿ, ಇದ್ರೊಳಗೆ ಸ್ವಲ್ಪ ಮಿಕ್ಸ್ ನೀರು ಮಿಕ್ಸ್ ಮಾಡಿ ಅದ್ರೊಳಗೆ ಹಾಕೊಂಡ್ಬಿಡೋಣ ನೋಡಿರಿ. ಇಲ್ಲಿ ಈಗ ಬದ್ನಿಕಾಯಿ ಪಲ್ಯ ರೆಡಿ ಆಗೈತ್ರಿ. ಚಪ್ಕಂದ್ರಿ. ಇಲ್ಲಿ ಚಪಾತಿ ಮಾಡೋಕೆ ಹಂಚಿಟ್ಟಿನಿ ರೀ. ಸ್ವಲ್ಪ ಎಣ್ಣೆ ತೊಗೊಂಡೀನಿ ರೀ. ಅಷ್ಟೇ ಐತ್ರಿ ಚಪಾತಿ, ಇಷ್ಟೇ ಮಾಡಿಬಿಡ್ತೀನಿ ರೀ. ಬರ್ರಿ ಚಪಾತಿ ಮಾಡೋಣ. ನಾನು ಏನು ಮಾಡಾಕತ್ತೀನಿ ಅಂತಂದ್ರೆ ಉಗರ್ ನೀಲ್ ಪಾಲಿಷ್ ಮಾಡಾಕ ನೀಲ್ ಪಾಲಿಷ್ ಮೆಹಂದಿ ಅಂತಾರಲ್ರಿ, ಅದು ಮಾಡಾಕತ್ತೀನಿ ರೀ ಮನೆಯಲ್ಲಿ. ನೀವು ಕೂಡ ಮಾಡ್ಕೋಬೋದು ರೀ. ಯಾಕಂದ್ರೆ ಇದು ಭಾಳ ಜನಕ್ಕೆ ಗೊತ್ತಿದೆ ರೀ, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಗೊತ್ತಿಲ್ಲಾರ್ದವರು ಟ್ರೈ ಮಾಡ್ಬೋದು ರೀ. ನಾನು ಏನು ತೊಗೊಂಡಿನಿ ಅಂತಂದ್ರೆ ಇದು ಸ್ಪೂನ್ ಐತ್ರಿ, ಇದ್ರಲಿಂತ ಇದು ಎರಡು ಚಮಚ ರೀ, ಮತ್ತು ಇದೂ ಎರಡು ಚಮಚ ರೀ, ಮತ್ತು ಇದೂ ಎರಡು ರೀ. ಸೇಮ್ ಅಷ್ಟು ಕ್ವಾಂಟಿಟಿ ತೊಗೋಬೇಕು ರೀ. ನಾ ಯಾವ ಥರ ಮಾಡ್ಬೇಕಂತೇಳಿ ತೋರಿಸ್ತೀನಿ ರೀ, ಅದೇ ಥರ ಟ್ರೈ ಮಾಡಿರಿ ನೀವು, ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಅಂದ್ರೆ ಗೊತ್ತಾತೈತೆ ರೀ. ಗೊತ್ತು ಇದ್ದವರು ಸ್ಕಿಪ್ ಮಾಡಿ ನೋಡ್ಬೋದು ರೀ. ಬರ್ರಿ ಫ್ರೆಂಡ್ಸ್, ಈಗ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ಇದೆಲ್ಲ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿ ಈಗ ಇದ್ರೊಳಗೆ ಹಾಕ್ಬಿಡೋಣ್ರಿ. ನೋಡಿರಿ, ಈ ಥರ ಹಾಕೋಬೇಕ್ರಿ ಭಗವಾನ್. ಒಂದು ಇದು ನಂದು ಭಗವಾನ್ ಮೊದಲಿಂದ ವೇಸ್ಟ್ ಆಗಿತ್ತು, ಹೊರಗೆ ಇಟ್ಬಿಟ್ಟಿನಿ. ಇದು ಮಾಡೋದಿತ್ತಂದ್ರೆ ಒಂದು ಭಗವಾನ್ ಸಪ್ರೇಟೇ ತೊಗೋಬೇಕ್ರಿ ಬ್ಯಾರೆದು. ಮತ್ತು ಇಲ್ಕಂದ್ರೆ ಇದು ಹೊತ್ತು ಬಿಡ್ತೈತ್ರಿ. ನೀವು ಲಾಸ್ಟಿಗೆ ನೋಡಾಕತ್ತೀರಿ ಯಾವ ಥರ ಆಗ್ತೈತೆ ಅಂತೇಳಿ. ಈ ಥರ ಒಂದು ಇದ್ರೆ ಇದು ಭಾಳ ದೊಡ್ಡದೇ ಐತ್ರಿ, ಸಣ್ಣದಿಲ್ಲ. ನಿಮ್ಮ ಹತ್ರ ಒಂದು ಸಣ್ಣದಿದ್ರೆ ತಗೋ ತೊಗೊಂಡಿದ್ರಿ ನೀವು ಎರಡು ಇಡ್ಬೋದು ರೀ.
ಬೇಕ್ರಿ.
ಯಾಕಂದ್ರೆ ಇದು ಹುಡುಗರು ಎಲ್ಲಿಟ್ಟಾವೇನ್ರಿ ಆಡಿ ಆಡಿ ಎರಡು ಮೂರು ಇದ್ದು ರೀ. ನಾ ಇಂಥದ್ದು ಎರಡು ಹಚ್ಕೋತೀನಿ ರೀ, ಹಿಂಗೆ ಎರಡು ತಿಂಗಳಿಗೊಮ್ಮೆ ಅದು ಹೋಗಿತ್ರಿ. ಈಗ ನೋಡ್ರಿ ಇಲ್ಲಿ ಇಲ್ರಿ, ಇಲ್ಲಿ ಹೊರಟು ಹೋಗಿತ್ರಿ. ಇಲ್ಲಿ ಸ್ವಲ್ಪ ಉಳ್ದೈತೆ ನೋಡ್ರಿ, ಅಷ್ಟೇ ಐತ್ರಿ. ಈಗ ಇದ್ರ ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಮತ್ತು ಮ್ಯಾಗ ಒಂದು ಈ ಥರ ಅದು ಈ ಥರ ಬೊಗಣ್ಯಾಗ ನೀರು ಹಾಕಿರಿ. ಮ್ಯಾಗ ಈ ಥರ ಇಟ್ಬಿಡ್ಬೇಕ್ರಿ.
ಇಡಬೇಕು.
ಸ್ಲೋ ಫ್ಲೇಮ್ನಲ್ಲಿ ಈ ಥರ ಇಡ್ಬೇಕ್ರಿ. ಒಂದು ಹತ್ತು ನಿಮಿಷ ಬಿಟ್ಟು ನೋಡಿ. ಈಗ ನಾನು ಇಟ್ಟು ಒಂದು ಹತ್ತು ನಿಮಿಷ ಆಗಿದೆ. ತೆಗೆದು ನೋಡೋಣ ಅದ್ರಲ್ಲಿ ಲಿಕ್ವಿಡ್ ಬಂದಿದೆ ಅಂತ ಹೇಳಿ. ಅಯ್ಯೋ ಬಂದಿದೆ ನೋಡ್ರಿ ಇಲ್ಲಿ ಯಾವ ಥರ ಬಂದಿದೆ ಅಂಥೇಳಿ. ಇನ್ನೂ ಸ್ವಲ್ಪ ಬ್ಲ್ಯಾಕ್ ಆಗಬೇಕು, ಡಾರ್ಕ್ ಆಗಬೇಕು. ಇನ್ನೊಂದು ಹತ್ತು ನಿಮಿಷ ಇಟ್ಬಿಡೋಣ ಇದ್ರ ಮ್ಯಾಗೆ. ಇನ್ನೂ ಸ್ವಲ್ಪ ಡಾರ್ಕ್ ಆದ್ರೆ ಚಲೋ ಬರುತ್ತೆ ರೀ ನೇಲ್ ಪಾಲಿಶ್ ಥರ ಮೆಹಂದಿ, ನೇಲ್ ಪಾಲಿಶ್ ಮೆಹಂದಿ. ನೋಡಿ ನಾನು ಇನ್ನೊಂದು ಹತ್ತು ನಿಮಿಷ ಆಗಿದೆ. ಈಗ ಇಲ್ಲಿ ನೋಡ್ರಿ ಇಲ್ಲಿ ಯಾವ ಥರ ಡಾರ್ಕ್ ಬಂದಿದೆ ಅಂಥೇಳಿ. ಈಗ ತೆಗಿಯೋಣ ಬರ್ರಿ. ಇದು ನೋಡಿ ಈಗ ತೆಗಿಬೇಕು ತೆಗಿಬೇಕಂದ್ರೆ ಸ್ವಲ್ಪ ಕಷ್ಟ ರೀ,
ಒಳಗೆ ಭಾಳ ಬಿಸಿ ಐತಿ
ಭಾಳ ಬಿಸಿ ಇರ್ತೈತ್ರಿ ಅದು.
ನೋಡಿ.
ತೆಗಿಬೇಕು ಸ್ಲೋಲಿ.
ಇಲ್ಲ,
ನೋಡಿ ನಾನು ಈ ಥರ ತೆಗಿಯಾಕತ್ತೀನಿ. ಇದು ಸುಟ್ರ ಮಾತ್ರ ಐತಿ ನೋಡ್ರಿ, ಈ ಥರ ಸ್ಲೋ. ಬಟ್ ನೋಡ್ರಿ ಈ ಥರ ಸ್ವಲ್ಪ ನಿಧಾನವಾಗಿ ತೆಗಿಬೇಕು ನೋಡ್ರಿ.
ಭಾಳ ಕಷ್ಟ ರೀ, ಭಾಳ
ಅಂದ್ರೆ ಕ್ವಾಂಟಿಟಿ ಸ್ವಲ್ಪ ಇತ್ತಲ್ರಿ, ಅದಕ್ಕೆ ಇಷ್ಟ ಆಗಿತ್ರಿ. ನೀವು ಹೆಚ್ಚು ಮಾಡೋದಿತ್ತಂದ್ರೆ ಕ್ವಾಂಟಿಟಿ ಸ್ವಲ್ಪ ಹೆಚ್ಚು ತಗೋಬೇಕ್ರಿ. ನೋಡ್ರಿ ಇಲ್ಲಿ ಈ ತೆಗೆದು ನೋಡ್ರಿ ಎಷ್ಟು ಡಾರ್ಕ್ ಬಂದಿದೆ ಅಂಥೇಳಿ. ನೋಡ್ರಿ ಇದು ಈ ಥರ ಆತೈತ್ರಿ. ಇದೇ ಹೋಗ್ತೈತ್ರಿ ಇದು. ಸ್ವಲ್ಪ ನೀರು ಹಾಕಿಟ್ರೆ ನೀರು ಹಾಕಿ ಇಟ್ರೆ ಹೋಗ್ತೈತ್ರಿ.
ತೊಳಿದ ಹೋಗ್ತೈತಿ.
ಮತ್ತು ನೆಕ್ಸ್ಟ್ ಟೈಮ್ನ ಇದರಲ್ಲೇ ಮಾಡ್ ಮಾಡ್ಬೋದ್ರಿ. ಇದು ಅರಕ್ರಿ ಇದು. ಇದರಲ್ಲಿ ಈಗ ಏನು ಸೇರಿಸ್ಬೇಕಂತೇಳಿ ತೋರಿಸ್ತೀನಿ ರೀ. ನೋಡ್ರಿ ಇಲ್ಲಿ ಇಷ್ಟೇ ಬಿಟ್ರೆ ಎಷ್ಟು ಕೆಂಪು ಆತೈತ್ರಿ. ಇನ್ನೂ ಸ್ವಲ್ಪ ಹೊತ್ತು ನೋಡಿ ನೋಡಿದ್ರೆ ಎಷ್ಟು ಕೆಂಪು ಆತೈತ್ರಿ ಇದು. ಬರ್ರಿ ಈಗ ಇದು ನೋಡ್ರಿ ಮೈದಾ ರೀ, ಮೈದಾ ಹಿಟ್ಟು ಅಂತಾರಲ್ರಿ, ಇದು ಮೈದಾ ಹಿಟ್ಟು ರೀ. ಇದೇನು ಮಾಡ್ಬೇಕಂತಂದ್ರೆ ಇದ್ರೊಳಗೆ ತೆಗ್ದೀವಲ್ರಿ, ಇದು ಇದ್ರೊಳಗೆ ಇಷ್ಟು ನಿಮ್ಗೆ ಎಷ್ಟು ಬೇಕಲ್ರಿ ಅಷ್ಟು. ಮತ್ತು ಈ ಥರ ನಾವು ಮಾಡಿಕೊಂಡು ಅರಕನ್ನು ಫ್ರೀಜ್ನಲ್ಲಿ ಸ್ಟೋರ್ ಮಾಡಿ ಇಟ್ ಇಡ್ಬೋದು ರೀ. ಆದ್ರೆ ಇದು ಮೈದಾ ಹಾಕ್ಲಾರ್ದೆ ನಡಿತೈತ್ರಿ. ಮೈದಾ ಹಾಕಿಟ್ರೆ ಹೆಚ್ಚು ದಿನ ಹೋಗಲ್ರಿ ಅದು.
ಈಗ
ನೋಡ್ರಿ ಇಲ್ಲಿ ಈ ಥರ,
ಎಷ್ಟು ಚೆನ್ನಾಗಿ ಬಂದೈತಿ ನೋಡ್ರಿ, ಕೆಂಪು ಕೆಂಪಾಗಿ
ಹಾಂ ರೀ, ಈ ಥರ ಈ ಥರ ಪಟ್ ಪಟ್ ಅಂತ ಗಂಟು ಆಗ್ಲಾರ್ದಂಗೆ ಈ ಥರ ಮಾಡ್ಕೊಂಡ್ರೆ ಈ ಥರ ಒಮ್ಮೆ ಟ್ರೈ ಮಾಡಿರಿ ನೀವು, ಆಮೇಲೆ ಹೇಳ್ರಿ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡಿರಿ ಈ ಥರ ಆಗೈತೆ ಅಂಥೇಳಿ. ನೋಡಿರಿ ನಾನು ಇನ್ನೂ ಸ್ವಲ್ಪ ಹಾಕ್ಕೊಂಡೆ ರೀ ಮೈದಾ. ನಿಮ್ಗೆ ಇನ್ನೂ ಸ್ವಲ್ಪ ಬೇಕಂದ್ರೆ ಇನ್ನೂ ಸ್ವಲ್ಪ
ಹಾಕೋಬೇಕ್ರಿ,
ಹಾಂ ಹಾಕ್ಕೋಬೇಕ್ರಿ. ನೋಡಿರಿ ಇಲ್ಲಿ ಗಟ್ಟಿ ಐತಲ್ರಿ. ಈಗ ಇದನ್ನು ನೈಟ್ ಮನ್ಕೊ ನಮ್ಮ ನೈಟ್ ಮನ್ಕೊಳ್ಳೋ ಮುಂದಾಗ ಉಗುರಿಗೆ ಹಚ್ಕೊಂಡು ಮನ್ಕೊಂಡು ಬೆಳಗ್ಗೆ
ಮನ್ಕೋಬೇಕ್ರಿ. ನ
ನೋಡಿರಿ ಯಾವ ಥರ ಆಗೈತೆ ಬರ್ತೈತೆ ಅಂಥೇಳಿ.
ಕ್ಯಾರಿ ಬ್ಯಾಗ್ ಇರ್ತೈತಲ್ರಿ ಈ ಥರ, ಇಲ್ಕಂದ್ರೆ ಹಾಲಿಂದ ಇರ್ತೈತಲ್ರಿ, ಹಾಲಿನ ಪ್ಯಾಕೆಟ್ ಈ ಥರ ತಗೋ ತೊಗೊಂಡು ಇದು ದೊಡ್ಡದೈತ್ರಿ, ನಾ ಇದು ಕಟ್ ಮಾಡಕತ್ತೀನಿ ರೀ ಸ್ವಲ್ಪ ದೊಡ್ಡದೈತೆ ಅಂಥೇಳಿ. ಇಷ್ಟರಲ್ಲಿ ನಾಲ್ಕೈದು ಕೈ ನಾಲ್ಕೈದು ಕೈ ಆತವ್ರಿ, ನಾಲ್ಕೈದು ಜನ ಹಚ್ಕೋಬೋದು ರೀ ಇಷ್ಟರಲ್ಲಿ. ನೋಡಿರಿ, ಈ ಥರನ ಪ್ಯಾಕೆಟ್ ಮಾಡೀನಿ ರೀ. ಈಗ ಅದ್ರೊಳಗೆ ಹ್ಞೂ ಉಳಿತೈತಲ್ಲ ನೋಡಿರಿ.
ನಾಲ್ಕು ಮಂದಿ ಹಚ್ಕೊಂಡ್ರೆ ಉಳಿತಾಯಿಲ್ಲ ಒಂದು.
ನಾನು ಈ ಥರ ತುಂಬಾಕತ್ತೀನಿ ರೀ ಇದ್ರೊಳಗೆ. ನಾನು ಸ್ವಲ್ಪ ಕಡಿಮೆ ತೊಗೊಂಡೆ, ಯಾಕಂದ್ರೆ ನಮ್ಮ ಹುಡುಗರು ಈಕಿ ಆಲಿಯಾ ಅದು ಹಚ್ಕೊಲ್ರಿ, ಖುಷಿ ಒಬ್ಬಾಕಿನೇ ಹಚ್ಕೋತಾಳ್ರಿ. ಹಚ್ಕೊಂಡ್ರೆ ಇವತ್ತು ಆಲಿಯಾನು ಹಚ್ಕೋತೀನಿ ಅಲ್ಲಾಗತ್ತಾಳ್ರಿ, ರೆಡಿ ಆಗನಿಲ್ಲ. ನೋಡಿರಿ, ನಾನು ಯಾವ ಥರ ಇದು ಕೋಮ್ ಮಾಡಿಟ್ಟಿದ್ದೀನಿ, ಈ ಥರ ಮಾಡಿ ನೋಡಿರಿ. ಇಲ್ಲಿ ನೋಡಿರಿ, ಅದು ಕೈಲಿ ಇದು ಮಾಡಿದ್ದಲ್ರಿ, ಎಷ್ಟು ಕೆಂಪಾಗಿತ್ತು ನೋಡಿರಿ ಕೈ. ಇಲ್ಲಿ ನೋಡಿರಿ, ಇಲ್ಲಿ ಸ್ವಲ್ಪ ಹತ್ತಿತ್ರಿ, ಹ್ಯಾಂಗಾಗೈತಿ. ಇದ್ರಲ್ಲೇ ಸ್ವಲ್ಪ ಕಟ್ ಮಾಡಿ ಇದೇನು ಉಗುರಿಗೆ ಹಚ್ಕೋಬೇಕ್ರಿ. ನಾನು ನೋಡಿರಿ ಇದು ಕಟ್ ಮಾಡಿಬಿಟ್ಟಿನಿ ಹಿಂದಿಂದ್ರಿ. ಈ ಥರ ಮಾಡಿ ನೋಡಿರಿ, ನೀವು ಇದೇ ಥರ ಮಾಡಿ ಉಗುರಿಗೆ ಹಚ್ಕೊಂಬಿಡ್ರಿ. ಬಾಯ್ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡಾಕತ್ತೀರಲ್ರಿ, ಪ್ಲೀಸ್ ಸ್ಕಿಪ್ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ friends. Bye, good night, take care. Skip ಮಾಡಲಾರ್ದೆ ನೋಡಿ ಫ್ರೆಂಡ್ಸ್ ವಿಡಿಯೋನ. Bye friends, good night. ನೋಡಿರಿ ಫ್ರೆಂಡ್ಸ್, ನಾನು ಈ ಥರ ಮೆಹಂದಿ ಹಚ್ಕೊಂಡು ನೋಡಿರಿ ನಾ ಉಗುರಿಗೆ ರೀ ಈ ಥರ ಬಂದಿತ್ತು ರೀ. ಇಲ್ಲಿ ನೋಡಿರಿ ಎಷ್ಟು ಕೆಂಪಾಗೈತ್ರಿ. ನೋಡಿರಿ ಎಷ್ಟು ಕೆಂಪಾಗೈತ್ರಿ ಕೈಗೆ. ಇದು ಬಟ್ಟೆಗೆ ಹಚ್ಕೊಂಡಿಲ್ರಿ ನಾನು, ಈ ಕೈಗೆ ಹಚ್ಕೊಂಡ್ಬಿಟ್ಟೀನಿ ರೀ. ನೋಡಿರಿ ಇಲ್ಲಿ ಬೆಳಗ್ಗೆ ತೋರಿಸ್ತೀನಿ ರೀ ಬೆಳಗ್ಗೆ ರೀ. Good night.
ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಇದು ಬೆಳಗಿನ ವಿಡಿಯೋ. ಹ್ಞೂ.